ಜೀವಿಕ ಕಟ್ಟಡ ಮತ್ತು ಇತರೆ ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ಇಂದು ಶಿಗ್ಗಾಂವ್ ನಗರದ ಜೀವಿಕ ಕಚೇರಿಯಲ್ಲಿ 75ನೇ ಗಣರಾಜ್ಯೋತ್ಸವ ಆಚರಣೆಯನ್ನು ಮಾಡಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಶ್ರೀ ಸೈಯದ್ ಅಜಿಪೀರ್ ಖಾದ್ರಿ ಮಾಜಿ ಶಾಸಕರು ಅವರು ಮತ್ತು DS Malgi ಮಾಜಿ ನಿಗಮ ಮಂಡಳಿ ಅಧ್ಯಕ್ಷರು ಅವರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುಖ್ಯ ಅತಿಥಿಗಳು ಮಲ್ಲೇಶಪ್ಪ ಹರಿಜನ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಸುರೇಶ್ ಹರಿಜನ್, ಜೀವಿಕ ಸಂಘಟನೆ ಅಧ್ಯಕ್ಷರು ಹಾವೇರಿ, ಶಿವಣ್ಣ ಅಂಗಡಿ ಪಡಿತರ ವಿತರಕರು ಅಧ್ಯಕ್ಷರು, ರವಿ ಕೋಣಪ್ಪನವರ್, ಫಕೀರಪ್ಪ ಕುಂದೂರ್, ಕೃಷ್ಣ ಮೋಳೆ, ರಾಜು ಕೆಂಬಾವಿ, ಮಂಜು ಇಂಗಳಗಿ, ಬಸವರಾಜ್ ಬೇವಿನಕಟ್ಟಿ, ರಾಜಣ್ಣ ದೇಸಾಯಿ, ಸುರೇಶಪ್ಪ ಮುಡ್ಯಪ್ಪನವರು, ಪರೋಕಿ ವಕೀಲರು ನಿರ್ಮಲಾ ಹರಿಜನ್, ಜಯಮ್ಮ ಸಾವಕ್ನವರು ಮತ್ತು ಗಣ್ಯರು ಭಾಗವಹಿಸಿದ್ದರು. HM Harkuni, news 43 India, Shiggavi.
ಗಣರಾಜ್ಯೋತ್ಸವದ ಶುಭಾಶಯನ್ನು ಕೋರುತ್ತೇನೆ. ಈಗಾಗಲೇ ಈ ಸಭೆಯನ್ನು ಉದ್ದೇಶಿಸಿ ಡಾಕ್ಟರ್ ಸಾಹೇಬರು, ಮಾಳ್ಗಿ ಸಾಹೇಬರು, ವಕೀಲರು ಎಲ್ಲರೂ ಮಾತನಾಡಿದ್ದಾರೆ. ಸಮಯ ಬಹಳ ಆಗಿದೆ. ನಾವೆಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತಿನ ಈ ಒಂದು ಅತ್ಯಂತ ಪವಿತ್ರವಾದ ದಿನದಂದು ಅವರಿಗೆ ನಮನವನ್ನು ಸಲ್ಲಿಸುವಂಥದ್ದು ಕೂಡ ಆಗಬೇಕು. ಅವರು ನಮಗೆ ಸಂವಿಧಾನ ಕೊಡ್ಲಿಕ್ಕೆ ನಾವೆಲ್ಲ ಇಲ್ಲಿ ನಿಂತು ಮಾತಾಡೋಕ್ಕಾಗ್ತಿದ್ದಿಲ್ಲ. ನಾವು ಯಾವುದೂ ಸಾರ್ವಜನಿಕ ಕ್ಷೇತ್ರದಲ್ಲಿ ಜನಪ್ರತಿನಿಧಿ ಆಗಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳ ದೊಡ್ಡದು. ಹಾಗಾಗಿ ಏನಿವತ್ತು ಸಂವಿಧಾನದ ಬದ್ಧತೆ, ಸಂವಿಧಾನದ ಅಡಿಯಲ್ಲಿ ಶೋಷಿತ ಜನಾಂಗಕ್ಕೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನಾಂಗಕ್ಕೆ, ಅತ್ಯಂತ ಬಡವರಿರ್ತಕ್ಕಂಥ ಎಲ್ಲ ಸಮುದಾಯದ ಜನಾಂಗಕ್ಕೆ ಆ ಸಂವಿಧಾನದ ಅಡಿಯಲ್ಲಿ ಸಿಗುವ ಏನು ಸೌಲಭ್ಯಗಳು ಆ ಸಿಗುವಂಥದ್ದು ಆಗೋಕ್ಕೆ ನಾವೆಲ್ಲರೂ ಅತ್ಯಂತ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋದು ಬಹಳ ಅವಶ್ಯ ಆಗಿದೆ. ಈಗ ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲರೂ ಬಡವರ ಪರವಾಗಿ ಹೋರಾಟ ಮಾಡೋರು, ಶೋಷಿತ ಜನಾಂಗದ ಪರವಾಗಿ ನಾವು ಹೋರಾಟ ಮಾಡೋರು, ಶೋಷಿತ ಜನಾಂಗದ ನಿರ್ಗತಿಕರಿಗೆ ಹಕ್ಕು ಕೊಡಿಸುವಂತ ಕೆಲಸ ನಾವು ಮಾಡೋರು. ಇವತ್ತು ಕಾರ್ಮಿಕ ಘಟಕ ಇಲ್ಲಿ ನಾವು ಧ್ವಜಾರೋಹಣ ಮಾಡಿ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರಿಗೂ ಬಹಳ ಸಂತೋಷ ಆಗಿದೆ, ನಮ್ಮೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಇವತ್ತು ಇಂಥ ಒಂದು ಸಣ್ಣ ವೇದಿಕೆಯಲ್ಲಿ ಬಂದು ಇವತ್ತು ಸಂವಿಧಾನದ ಬಗ್ಗೆ ಮಾತನಾಡುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಇವತ್ತು ನಮ್ಮ ಅನೇಕ ಮುಖಂಡರು ಮಾತನಾಡಿದ್ರು, ಸಂವಿಧಾನಕ್ಕೆ ಧಕ್ಕೆ ತರುವಂತ ಕೆಲಸ ನಡೀತಾ ಇದೆ ಅಂತ ಹೇಳಿ. ಅದು ಸಾಧ್ಯ ಆಗೋದಿಲ್ಲ. ಏನಾದ್ರೆ ಅದಕ್ಕೆ ಟಚ್ ಮಾಡಿದ್ರೆ ನಾವೆಲ್ಲ ಸುಮ್ಕೂರಕ್ಕಾಗಲ್ಲ. ಹಾಗಾಗಿ ಹಾಗೆ ಅವರು ಎಲ್ಲ ಪಿಕ್ಚರ್ ಬಿಡ್ತಾ ಇರ್ತಾರೆ. ಅದ್ರ ಬಗ್ಗೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇವತ್ತು ಏನು 75ನೇ ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ದೇಶಾದ್ಯಂತ ಅತ್ಯಂತ ಸಡಗರದಿಂದ, ಸಂಭ್ರಮದಿಂದ ಆಚರಣೆ ಮಾಡುವಂತದ್ದು ನಡೀತಾ ಇದೆ. ಹಾಗಾಗಿ ನಾವು ಕೂಡ ಇಲ್ಲಿ ಆಚರಣೆ ಮಾಡಿದ್ದೀವಿ. ಸಮಯ ಬಹಳ ಆಗಿದೆ. ಇವತ್ತು ಏನು ಅನೇಕ ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಭಾಗಿಯಾಗ್ತೀವಿ. ಆದರೆ ಇದಕ್ಕೆ ಒಂದು ಶಾಶ್ವತ ಕಟ್ಟಡ ಬೇಕು, ಆಡಳಿತ ನಡೆಸಲಿಕ್ಕೆ ಒಂದು ಒಳ್ಳೆ ಬಿಲ್ಡಿಂಗ್ ಆಗಬೇಕು. ನಮ್ಮ ಸುರೇಶ್ ಅವರು ಮತ್ತೆ ಈ ಒಂದು ಪದಾಧಿಕಾರಿಗಳು ಎಲ್ಲರೂ, ವಕೀಲರು ಎಲ್ಲರೂ, ರವಿ ಅವರು ಎಲ್ಲರೂ ಸೇರಿಕೊಂಡು ತಮ್ಮ ಕೈಲಿ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಇವತ್ತು ಕಾಂಟ್ರಿಬ್ಯೂಷನ್ ಮಾಡಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಕಟ್ಟಡ, ಇದಕ್ಕೆ ಒಂದು ಸೈಟು, ಮತ್ತು ಇಲ್ಲಿ ಕಾರ್ಮಿಕ ಇಲಾಖೆಯಿಂದ ಸಿಗುವ ಸೌಲಭ್ಯಗಳು ಸಿಗುವಂಥದ್ದು ಮಾಡಲಿಕ್ಕೆ ನಮ್ಮ ಅಧ್ಯಕ್ಷರು ಸುರೇಶ್ ಅವರು ಬಹಳ ಹೋರಾಟ ಮಾಡ್ತಾರೆ, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ರವಿಯವರು. ಹಾಗಾಗಿ ಇಂಥ ಒಂದು ಸಂಘಟನೆಗೆ ನಾವು ಶಕ್ತಿ ತುಂಬುವಂತ ಕೆಲಸ ಮಾಡಬೇಕಾಗಿದೆ. ಅಂದಾಗ ಸಂವಿಧಾನದ ಬದ್ಧತೆ, ಇವತ್ತು ಆ ಸಂವಿಧಾನಕ್ಕೆ ಕೊಟ್ಟ ಗೌರವ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಏನು ಈ ಕಾರ್ಯಕ್ರಮದಲ್ಲಿ ಅನೇಕ ತಾಯಂದಿರು ಕೂಡ ಭಾಗವಹಿಸಿದ್ರು ಮತ್ತು ಅನೇಕ ನಮ್ಮ NS scout and ಗೈಡ್ಸ್ನವರು ಭಾಗವಹಿಸಿದ್ರು, ಕಾರ್ಮಿಕ ಇಲಾಖೆಯವರು, ಕಾರ್ಮಿಕರು ಭಾಗವಹಿಸಿದ್ರು ಮತ್ತು ಮುಖಂಡರು ಮಾಳ್ಗಿ ಸಾಹೇಬರು ಇರ್ಬೋದು, ಡಾಕ್ಟರ್ ಮಲ್ಲೇಶಪ್ಪನವರು, ಶಿವಣ್ಣವರು, ಎಲ್ಲರೂ, ಅವರು ಇವರು ಅನ್ನೋದೇ ಹಿಂಗೆಲ್ಲರೂ, ಧನಿಯರು ಎಲ್ಲರೂ ಭಾಗವಹಿಸಿದ್ರು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಮತ್ತೊಮ್ಮೆ ಎಲ್ಲರಿಗೆ 75ನೇ ಗಣರಾಜ್ಯೋತ್ಸವದ ಶುಭಾಶಯನ್ನು ಕೋರಿ ಇಲ್ಲಿ ಮಾತನಾಡುವ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.